ಆ ಒಂದು ಡ್ಯಾನ್ಸ್ ಕಾರ್ಯಕ್ರಮ ಏರ್ಪಾಡು ಮಾಡಿದ್ರು. ಅದಕ್ಕೆ ನಮ್ಮ ತಂದೆಯವರಿಗೆ ಅವರು ಒಂದು ಟಿಕೆಟ್ ಕೊಟ್ಟಿದ್ದರು. ಅಂದರೆ ನಾನು ಸುಮಾರು ಮೂವತ್ತು ಮೂವತ್ತೈದು ವರ್ಷದಿಂದ ಮಾತು. ಆಗ ನನ್ನ ತಂದೆಯವರು ನನಗೆ ಕೊಟ್ಟರು, ನೀನು ಹೋಗಿ ಲೈನಲ್ಲಿ ಕೂತಿದ್ದೆ. ಅವ್ರು ಡ್ಯಾನ್ಸ್ ಪ್ರಸ್ತುತ ಮಾಡುವಾಗ ಏನು ಅರ್ಥನೂ ಆಗ್ತಿರ್ಲಿಲ್ಲ, ಏನು ಗೊತ್ತಾಗಲಿಲ್ಲ.
ಹಾಗೆಯೇ
ಅದರಿಂದ ಇವತ್ತು ನಮ್ಮ ಸೂರ್ಯ ಅವ್ರ ಡ್ಯಾನ್ಸ್ ನೋಡಿದಾಗ ನನಗೆ ಭಾಳ ಹಿತನೂ ಅನ್ನಿಸ್ತು, ಮತ್ತು ಸ್ವಲ್ಪ ಸ್ವಲ್ಪ ಅರ್ಥನೂ ಆಯಿತು. ನಾನು ಏನು ಅವರು ನಾಟ್ಯದ ಮುಖಾಂತರ ಪ್ರದರ್ಶನ ಕೊಟ್ಟಿದ್ದು ಪೂರ್ಣ ಅರ್ಥ ಆಗದೆ ಸ್ವಲ್ಪ ಸ್ವಲ್ಪ ನನಗೆ ಅರ್ಥ ಆಯಿತು. ಮತ್ತು ಅವರ ಶ್ರಮ ಇದರಲ್ಲಿ ಎಷ್ಟಿದೆ ಅಂತ ಹೇಳಿ ನನಗೆ ಅನ್ನಿಸ್ದಾಗ ಅವ್ರ ಗುರುಗಳು ಅವರಿಗೆ ಭಾಳ ಚೆನ್ನಾಗಿ ತಯಾರು ಮಾಡಿದ್ದಾರೆ ಅಂತ ಅನ್ನಿಸ್ತು ನನಗೆ. ಅಷ್ಟೊಂದು ಸುಮಾರು ಒಂದು ಮೂವತ್ತು ನಿಮಿಷಗಳ ಕಾಲ ಒಂದೇ ಸಮ ಡ್ಯಾನ್ಸ್ ಮಾಡ್ತಕ್ಕಂಥದ್ದು ಭಾಳ ಕಷ್ಟ. ಅದು ಎಲ್ಲ ಸಂಗತಿಗಳನ್ನು ತಪ್ಪದೆ ಮಾಡ್ತಕ್ಕಂಥ ಕೆಲಸ ಭಾಳ ಕಷ್ಟ. ಭಾಳ ಚೆನ್ನಾಗಿ ಅವರಿಗೆ ಅವ್ರ ಗುರುಗಳು ಕಲಿಸಿದ್ದಾರೆ. ಭಾಳ ಆಶ್ಚರ್ಯ ಆಯಿತು. ಅವರು ಒಬ್ಬರು ಭಾಳ ಚೆನ್ನಾಗಿ ತಯಾರು ಮಾಡಿದ್ದಾರೆ. ಮತ್ತು ಇಂಥ ಈ ನಾಟ್ಯ ಕಲೆ ಇದೆ ಭಾಳ ಇತ್ತೀಚೆಗೆ ಕಡಿಮೆ ಆಗ್ತಾ ಇದೆ. ಇಂಥ ನಾಟ್ಯವನ್ನು ಕ ನಾಟ್ಯ ಕಲೆಯನ್ನು ಕಲಿಸ್ತಕ್ಕಂಥ ತಂದೆ ತಾಯಿಗಳು, ನಮ್ಮ ಇವರು ಹೇಳಿದಾಗೆ ತಂದೆ ತಾಯಿಗಳು ಪ್ರೋತ್ಸಾಹ ಕೊಡ್ತಕ್ಕಂಥದ್ದು ಭಾಳ ಅಗತ್ಯ ಇದೆ. ಇನ್ನು ಇಂಥ ಕಲೆಗಳೆಲ್ಲ ಇನ್ನು ಉಳಿಬೇಕಾಗಿದೆ. ನಮ್ಮ ಪರಂಪರೆಗಳನ್ನು ನಾವು ಮುಂದುವರಿಸ್ಕೊಂಡು ಹೋಗ್ತಕ್ಕಂಥ ಅವಶ್ಯಕತೆ ಇದೆ ಅಂತೇಳಿ ನಾನು ಭಾಳ ಕೆಲಸ ಮಾಡ್ತಾರೆ ನಮ್ಮ ಶ್ರೀರೂಪ ಅವರು. ಅವ್ರನ್ನ ಭಾಳ ಆತ್ಮೀಯವಾಗಿ ಬರಲೇಬೇಕು ಸರ್ ನಮ್ಮ ಮಗಳ ಒಂದು ಕಾರ್ಯಕ್ರಮಕ್ಕೆ ಅಂತ ಹೇಳಿದ್ರು. ಭಾಳ ಸಂತೋಷದ ಕಾರ್ಯಕ್ರಮ ಭಾಗವಹಿಸಿದೆ. ನಾನು ಇದು ಎರಡನೇ ನೃತ್ಯ ಕಲೆ ಕಾರ್ಯಕ್ರಮ ಎಲ್ಲೂ ಹೋಗಿರಲಿಲ್ಲ. ಹೇಮಮಾಲಿನಿಯವರು ಬಿಟ್ಟು ನೋಡಿದ ಮೇಲೆ ಆಗ ನನಗೇನು ಅರ್ಥನೂ ಆಗಲಿಲ್ಲ ಹೇಮಮಾಲಿನಿ ಅವರ ನಟನೆ ಇದರಲ್ಲಿ. ಈಗ ಏನೋ ಸ್ವಲ್ಪ ಸ್ವಲ್ಪ ಅರ್ಥ ಆಯಿತು ನನಗೆ ಅವರು ಮಾಡುವಾಗ. ಹಾಗಾದ್ರೆ ಗುರುಗಳ ಶ್ರಮ ಎರಡನ್ನೂ ನೆನೆಸ್ಕೊಂಡಾಗ ಆಯಿತು, ಇಷ್ಟು ಚೆನ್ನಾಗಿ ತಯಾರು ಮಾಡಿದಾರಲ್ಲ ಮಕ್ಕಳನ್ನ ಅಂತೇಳಿ ಒಳ್ಳೆಯದಾಗಿ ಇವ್ರಿಗ ಇವ್ರ ನೇತೃತ್ವದಲ್ಲಿ ಇನ್ನೂ ಅನೇಕ ಮಕ್ಕಳು ಹೀಗೆ ಕಲೀಲಿ, ರಂಗಪ್ರವೇಶ ಮಾಡಲಿ ಅಂತೇಳಿ ಅವರು ಎಲ್ಲರೂ ಅವಕಾಶ ಒದಗಲಿ ಅಂತೇಳಿ ಹೇಳ್ತಾ ನಾನು ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.
ರಿಗೆ ಇವತ್ತು ಏನು ರಂಗಕಲೆಗೆ ಪ್ರವೇಶರಾದಂಥ ಶುಭ ಧನಂಜಯ ಮೇಡಮ್ ಅವರೇ ಮತ್ತು ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಕಲಾ ಗುರುಗಳೇ, ಇವತ್ತು ರಂಗಕಲೆ ನಶಿಸಿ ಹೋಗ್ತಾ ಇರ್ತಕ್ಕಂಥ ಈ ಸಂದರ್ಭದಲ್ಲಿ ನಮ್ಮ ಸುಧಾಕರ್ ಲಾಲ್ ಮತ್ತು ದಂಪತಿಗಳು ನಮ್ಮ ಮಗಳನ್ನ ಈ ಒಂದು ರಂಗಕಲೆಗೆ ಪ್ರವೇಶ ಮಾಡಿಸಿರ್ತಕ್ಕಂಥದ್ದು ಅತಿ ಸೂಕ್ತವಾದ ಸಂದರ್ಭ ಅಂತ ನಾನಾದರೂ ಕೂಡ ಭಾವಿಸ್ಕೋತೇನೆ. ಏನು ಪೂರ್ವಿಕರು ಮಾಡಿ ಹೋದಂಥ ರಂಗಕಲೆ ಎಲ್ಲದೂ ಕೂಡ ನಾವು ಉಳಿಸ್ಕೊಂಡು ಹೋಗ್ತಕ್ಕಂಥದ್ದು ಈ ಕಾಲದಲ್ಲಿ ನಾವೆಲ್ಲ ಮಾಧ್ಯಮದ ಮುಖಾಂತರ, ಟಿ ವಿ ಮುಖಾಂತರ ಹಲವಾರು ರೀತಿಯಲ್ಲಿ ನಾವು ಹೊಸ ಹೊಸ ಅಭಿರುಚಿಗಳನ್ನ ಕಾಣ್ತಾ ಇರ್ತಕ್ಕಂಥ ಈ ಸ ಒಂದು ಯುಗದಲ್ಲಿ ಇವತ್ತು ರಂಗಕಲೆಯನ್ನು ಕೂಡ ಹೆಚ್ಚಿನ ಒಂದು ಆದ್ಯತೆ ನೀಡಬೇಕು ಅಂತಕ್ಕಂಥ ದೃಷ್ಟಿಯಿಂದ ಸನ್ಮಾನ್ಯ ಸುಧಾಕರ್ ಲಾಲ್ ಮತ್ತು ಶ್ರೀರೂಪ ಮೇಡಮ್ ಅವರು ಇವತ್ತು ಮಗಳನ್ನ ಈ ಒಂದು ಭರತನಾಟ್ಯ ರಂಗಕ್ಕೆ ಪಾದಾರ್ಪಣೆ ಮಾಡಿಸಿದ್ದಾರೆ. ಖಂಡಿತ ಇದರಲ್ಲಿ ಹಲವಾರು ಜನ ನೃತ್ಯಗಾರ್ತಿಯರು ಇಷ್ಟು ಹೆಸರನ್ನ ಮಾಡಿರ್ತಕ್ಕಂಥವ್ರನ್ನೆಲ್ಲರನ್ನೂ ಕೂಡ ಕಾಣ್ತೇವೆ. ಅದ್ರ ಮುಖಾಂತರ ನಮಗೆ ವ್ಯಾಯಾಮನೂ ಕೂಡ ಆಗ್ತದೆ. ಜೊತೆ ನಮ್ಮ ಭರತನಾಟ್ಯ ಅಂತ ನಾನಾದ್ರೂ ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತೇನು ನಮ್ಮ ಸುಧಾಕರ್ ಲಾಲ್ ಅವರ ಪುತ್ರಿ ಇವತ್ತಕ್ಕೆ ಬೆಳೀಲಿ ಅಂತಕ್ಕಂಥದ್ದನ್ನ ನಾನಾದ್ರೂ ಕೂಡ ಈ ಶುಭ ಸಂದರ್ಭದಲ್ಲಿ ಹಾರೈಸ್ತಾ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಕೂಡ ಧನ್ಯ. ನಮ್ಮ ಭರತನಾಟ್ಯ ಅಂತ ನಾನಾದ್ರೂ ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತೇನು ನಮ್ಮ ಸುಧಾಕರ್ ಲಾಲ್ ಅವರ ಪುತ್ರಿ ಇವತ್ತಕ್ಕೆ ಬೆಳೀಲಿ ಅಂತಕ್ಕಂಥದ್ದನ್ನ ನಾನಾದ್ರೂ ಕೂಡ ಈ ಶುಭ ಸಂದರ್ಭದಲ್ಲಿ ಹಾರೈಸ್ತಾ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಕೂಡ ಧನ್ಯವಾದ ಹೇಳ್ತಾ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಶಿಷ್ಯರನ್ನು ಪರಿಪಕ್ವವಾಗಿ ತಯಾರು ಮಾಡಿ ವೇದಿಕೆ ಮೇಲೆ ಅವರನ್ನು ಪ್ರದರ್ಶಿಸಿ ನಾನು ಎಲ್ಲ ರೀತಿಯ ಅಭಿನಂದನೆಗಳನ್ನು ತಿಳಿಸ್ತಾ ಇದ್ದೀನಿ. ಶುಭ ಧನಂಜಯ್, ಶುಭ ನರಸಿಂಹಯ್ಯ ಆಗಿರೋದ್ರಿಂದ ಅಲ್ಲಿಂದ ನನಗೆ ಪರಿಚಯ ಶುಭ ಧನಂಜಯ್. ಅವರ ರಂಗಪ್ರವೇಶ ಕಾರ್ಯಕ್ರಮದಲ್ಲಿ ನಾನು ಭಾಗವಹಿಸಿದ್ದೆ, ಅವರ ರಂಗಪ್ರವೇಶ ಕಾರ್ಯಕ್ರಮದ ಬಗ್ಗೆ ಬರೆದಿದ್ದೆ. ಅಂದರೆ ನಮ್ಮ ಅವರ ಸಂಬಂಧ ಎಷ್ಟು ವರ್ಷಗಳ ಪರ್ಯಂತದ್ದು, ಎಷ್ಟು ಸೊಗಸಾದ್ದು ಅನ್ನೋದ್ರ ಬಗ್ಗೆ ತಮ್ಮ ಗಮನ ಪ್ರದರ್ಶನವನ್ನು ನೀಡಿದ್ದಾರೆ ಅಂತ ಹೇಳಿದ್ರೆ, ಕ್ರಮಗಳಿಂದ ಐಟಮ್ಸ್ ಪ್ರೆಸೆಂಟ್ ಮಾಡಬೇಕು ಅಂತ ಇರುತ್ತೆ. ಅದಕ್ಕೆಲ್ಲ ಕಾರಣ ಇದೆ. ಒಂದೊಂದು ಐಟಮ್ನಲ್ಲೂ ಒಂದೊಂದು ವಿಶಿಷ್ಟವಾದ ಅಂಶಗಳನ್ನು ನಾವು ಕಾಣ್ಕೊತೀವಿ. ಭರತನಾಟ್ಯ ನಾನು ಪದೇ most scientific form of art. ಆ ಭ ಕಲಿತುಕೊಂಡು ಸಾಧಿಸ್ಕೋಬೇಕು ಅಂದರೆ ಅದೆಷ್ಟು ಕಷ್ಟ ಸಾಧ್ಯವಾದ್ದು ಅನ್ನೋದನ್ನ ತಾವೆಲ್ಲ ಅರ್ಥಕೋಬೇಕು. ಹಲವಾರು ವರ್ಷಗಳ ಸತತವಾದ ನಿರಂತರವಾದ ಅಭ್ಯಾಸ, ಗುರು ಶುಭ ಭರತನಾಟ್ಯದ ಸಾರ ಸರ್ವಸ್ವ ಅಲ್ಲಿ ಬಂದ್ಬಿಟ್ಟಿತ್ತು. ನೃತ್ಯ, ನೃತ್ಯ, ಅಭಿನಯ ಎಲ್ಲ ಅದರಲ್ಲಿ ಬಂದ್ಬಿಟ್ಟಿತ್ತು. ಶಾರ್ಟ್ ಅಂಡ್ ಸ್ವೀಟ್, ಇದಕ್ಕೆಲ್ಲದಕ್ಕೂ ಇಂಪಾರ್ಟೆಂಟ್ ಶಾರ್ಟ್ ಅಂಡ್ ಸ್ವೀಟ್. ಒಂದು ವರ್ಣವನ್ನು ನಲವತ್ತೈದು ನಿಮಿಷದಿಂದ ಒಂದು ಗಂಟೆ ತನಕ ಮಾಡ್ಬೋದು. ಅದೇ ವರ್ಣವನ್ನು ಇಪ್ಪತ್ತು ನಿಮಿಷದಿಂದ ಅರ್ಧ ಗಂಟೆ ಒಳಗೆ ಮುಗಿಸ್ಬೋದು. ಈ ದಿನದ ಒಂದು ವರ್ಣದಲ್ಲಿ ಮೂವತ್ತು ನಿಮಿಷದ ಒಂದು ಅವಧಿಯಲ್ಲಿ ಭರತನಾಟ್ಯದ ಷಡಕ್ಷರಿ ಅವರಿಗೆ ನನ್ನ ಅಭಿನಂದನೆಗಳನ್ನು ಸಲ್ಲಿಸಿ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.
ಶಂಕರ ಶ್ರೀನಾಥ ಪ್ರಭೋ.
Shankara Shri Natha Prabho. Shankara Shri Natha Prabho K ನೃತ್ಯ ವಿರಾಜಿತ ಚಿತ್ರ ಸಭಾ ಮೇ ಶಂಕರ ಶ್ರೀ ನಾಥ ಪ್ರಭೋ ಕೆ ನೃತ್ಯ ವಿರಾಜಿತ ಚಿತ್ತ ಸಭಾ ಮೇ ಶಂಕರ ಶ್ರೀ.